ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡ್ಕೊಂಡು ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ವಿಚಾರಣೆ ಮುಂದುವರಿತಾ ಇದೆ. ವಿಚಾರಣೆ ಮುಂದುವರಿತಾ ಇದ್ದಾಗನೇ ಶ್ರವಣ್ ಬೇಕ್ ಬೇಕಂತಾನೆ ದಾರಿ ತಪ್ಸೋ ಕೆಲಸ ಮಾಡ್ತಾನೆ. ಅಲ್ಲಿ ನಿಜವಾದಂತಹ ಅಪರಾಧಿ ಅಲ್ಲೇ ಇದ್ದಾನೆ, ಭದ್ರ ಕಣ್ಮುಂದೆನೆ. ಅವನು ಉಸಿನಿಗೆ ನಗ್ತಾ ಇದ್ದಾನೆ. ಅವನು ಕೂಡ ಆ ಕಡೆ ಕಟ್ಕಟೆನಲ್ಲಿ ನಿಂತಿದ್ದಾನೆ. ಆದ್ರೆ ಅವನ್ನ ಹೆಚ್ಚಾಗಿ ವಿಚಾರಣೆ ಮಾಡ್ತಾ ಇಲ್ಲ. ನಿಮ್ಗೆಲ್ಲ ಏನ್ ಅವಳು ಅಶ್ವಿನಿ ಹೇಳಿದಾಳೆ ಅದ್ರಂತಾನೆ ನಡ್ಕೋತಾ ಇದ್ದಾನೆ. ಇವರೆಲ್ಲ ಒಂದು ಗುಂಪು ಅನ್ನೋದು ಗೊತ್ತಾದ್ರೆ ಎಷ್ಟು ಪಶ್ಚಾತ್ತಾಪ ಪಡ್ಬೇಕಾಗ್ತದೆ ಗೊತ್ತಾ? ದೇವ್ಯಾನಿ, ಅಶ್ವಿನಿ, ಭದ್ರ ಇವರೆಲ್ಲ ಒಂದು ಗುಂಪು. ನನ್ನ ಹೆಂಡತಿ ನನ್ನ ಮಗು ದೂರ ಆಗಕ್ಕೆ ಇವರೇ ಕಾರಣ ಅನ್ನೋದು ಗೊತ್ತಾದ್ರೆ ಜೀವನ ಪರ್ಯಂತ ನಡಬೇಕು. ಅಂತಹ ಶಿಕ್ಷೆ ಶ್ರವಣ ಅನುಭವಿಸ್ಬೇಕಾಗ್ತದೆ. ಆದ್ರೆ ಅದು ಯಾವ್ದ್ರ ಅರಿವಿಲ್ದೇನೆ ಪಾಪ ಭಾಗ್ಯಮ್ಮನ್ನೇ ವಿಚಾರಣೆ ಮಾಡ್ತಾ ಹೋಗ್ತಾರೆ. ಭಾಗ್ಯಮ್ಮನ್ನ ಪರಿಚಯ ಮಾಡ್ಕೊಳ್ತಾರೆ ಮೊದಲು. ಕೋರ್ಟು ಏನು ನಿಯಮ ಇದೆ ಅದ್ರಂತೆ. ನಿಮ್ಮ ಹೆಸರು? ಭಾಗ್ಯಮ್ಮ ಅಂತ ಸರ್. ನಿಮ್ಮ ಗಂಡನ ಹೆಸರು? ನನ್ನ ಗಂಡನ ಹೆಸರು ವೀರಣ್ಣ ಅಂತ ಹೇಳಿ, ಅಂದ್ರೆ ಚನ್ನವೀರಣ್ಣ ಅಂತ ಹೇಳಿ ಕರಿತಾ ಇದ್ರು. ಆದ್ರೆ ಎಲ್ರೂ ಕೂಡ ಪ್ರೀತಿಯಿಂದ ವೀರಣ್ಣ ವೀರಣ್ಣ ಅಂತಾನೆ ಕರಿತಾ ಇದ್ರು ನಮ್ಮ ಯಜಮಾನ್ರನ್ನ. ಹಾಗಂದಾಗ ಶ್ರವಣ್, ಅಂದ್ರೆ ನಿಮ್ಮ ಯಜಮಾನ್ರ ಮೇಲೆ ಅಗಾಧವಾದ ಪ್ರೀತಿ ಇತ್ತು ನಿಮ್ಗೆ. ಭಾಗ್ಯಮ್ಮ ಹೇಳ್ತಾರೆ, ಹೌದು, ನನ್ನ ಗಂಡ ಅಂದ್ರೆ ನನಗೆ ಪ್ರಾಣದ ಪದಕ, ನನಗೆ ಬಹಳ ಪ್ರೀತಿ. ಶ್ರವಣ್ ಹೇಳ್ತಾರೆ ಅದಕ್ಕೆ, ಹಾಗಿದ್ಮೇಲೆ ನಿನ್ ಗಂಡನ ಮೇಲೆ ಇಷ್ಟೊಂದು ಅಗಾಧವಾದ ಪ್ರೀತಿ ಇದ್ಮೇಲೆ ಪ್ರಾಣಕ್ಕಿಂತ ಹೆಚ್ಚು ಅಂತ ಅಂದ್ಮೇಲೆ ಅವ್ನ್ ಪ್ರಾಣ ಯಾಕೆ ತೆಗ್ದೆ? ಭಾಗ್ಯಮ್ಮ ಹೇಳ್ತಾರೆ, ಇಲ್ಲ ಸರ್, ಖಂಡಿತ ನಿಮ್ದು ಅಮ್ಮಯ್ಯ ಅಂತೀನಿ ಸರ್, ನಾನಲ್ಲ ಸರ್, ನನ್ನ ಅಪರಾಧಿ ಅಲ್ಲ ಸರ್, ನನ್ನ ಗಂಡನ್ನೇ ನಾನು ಯಾಕೆ ಸರ್ ಕೊಲ್ಲಿ, ನಾನು ಕೊಂದಿರೋನಲ್ಲಿದ್ದಾನೆ ನೋಡಿ ಸರ್, ಆತನೇ ಸರ್ ಕೊಂದಿದ್ದು. ಅದಕ್ಕೆ ಶ್ರವಣ್ ಹೇಳ್ತಾರೆ, ಅಲ್ಲಮ್ಮ, ಇವನು ಕೊಲೆಗಾರ ಅಲ್ಲ ಅನ್ನೋದು ಗೊತ್ತಿದೆ, ನೀನೇ ಕೊಂದಿರೋದು ಅನ್ನೋದು ಕೂಡ ಸಾಕ್ಷಿ ಇದೆ. ನಿನ್ನನ್ನ ಕೇಳಿದಾಗ ಪೊಲೀಸ್ನವ್ರು ವಿಚಾರಣೆ ಮಾಡಿದಾಗ ಆ ನೋಡಿದೀನಿ, ಎಲ್ಲೋ ನೋಡಿದೀನಿ ಅನ್ನೋ ಅನುಮಾನಿಸೋ ರೀತಿನಲ್ಲಿ ಹೇಳಿದೆ. ಈಗ ಹೇಗೆ ನೀನು ಇವನೇ ಕೊಲೆಗಾರ ಅಂತ ಹೇಳಿ ಹೇಳ್ತೀಯಾ? ಅದಕ್ಕೆ ಭಾಗ್ಯಮ್ಮ ಹೇಳ್ತಾರೆ, ಇಲ್ಲ ಸರ್, ಈಗ್ಲೂ ಕೂಡ ಪೊಲೀಸ್ನವರು ಎಲ್ಲ ತನಿಖೆ ಮಾಡಾದ್ಮೇಲೆ ನಿಜ ಬಯಲಾಗ್ತಾ ಇದೆ, ಅವನೇ ನಿಜವಾದ ಕೊಲೆಗಾರ ಸರ್, ನನ್ ಗಂಡನ್ ಕೊಂದಿರೋನು ಅವನೇ ಸರ್, ನನ್ನ ನನ್ನ ಮಗಳ ಆಣೆ ಸರ್ ಅಂತ ಹೇಳಿ ಮಗಳ ಮೇಲೆ ಆಣೆ ಮಾಡಿ ಹೇಳ್ತಾರೆ ಭಾಗ್ಯಮ್ಮ. ಅಷ್ಟ್ ಹೇಳಿದ್ರು ಕೂಡ ನಂಬೋದಿಲ್ಲ ಶ್ರವಣ್. ಇಲ್ಲ, ನೀನೇ ಕೊಲೆಗಾರ್ತಿ, ನೀನೇ ನೀನೇ ಕೊಲೆ ಮಾಡಿರೋದು ಅಂತ ಹೇಳಿ ಅವಳನ್ನು ಒತ್ತಾಯಪೂರ್ವಕವಾಗಿ ಆ ಒಪ್ಸಕ್ ಹೋಗ್ತಾರೆ. ಆಗ ಅಜಿತ್ ಮಧ್ಯೆ ಬಂದ್ಬಿಟ್ಟು, ಮೈಲಾರ್ಡ್, ನಾನು ಕೂಡ ಕೆಲವೊಂದು ಹೇಳಿಕೆಗಳನ್ನ ಕೊಡೋಕೆ ಅವಕಾಶ ಮಾಡ್ಕೊಡಿ ಅಂತ ಹೇಳಿ ನ್ಯಾಯಾಧೀಶರನ್ನ ಕೇಳ್ಕೊಳ್ತಾರೆ ಅಜಿತ್. ಕೇಳ್ಕೊಂಡಾಗ, ಇಲ್ಲ ಆ ಸ್ವಾಮಿಗಳೇ, ಅಬ್ಜೆಕ್ಷನ್ ಅಂತ ಅಂದಾಗ ಅದಕ್ಕಿಲ್ಲ ಅಬ್ಜೆಕ್ಷನ್ ಓವರ್ ಹೇಳಿ ಪರವಾಗಿಲ್ಲ ಅಂತ ಹೇಳಿ ಪರ್ಮಿಷನ್ ಕೊಡ್ತಾರೆ, ಅನುಮತಿ ಕೊಡ್ತಾರೆ ಅಜಿತ್ಗೆ. ಅಜಿತ್ ಹೇಳ್ತಾನೆ, ಸರ್, ನನ್ನ ಕ್ಲೈಂಟ್ ಅನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಲಾಯರ್ ಅವರು. ಹಾಗಾಗಿ ದಯಮಾಡಿ ನೀವು ಇದಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀನಿ ಅಂತ ಹೇಳಿ ಅಜಿತ್ ಕೇಳ್ಕೊಳ್ತಾನೆ ನ್ಯಾಯಾಧೀಶರಲ್ಲಿ. ನಮ್ಮ ತನಿಖೆನಲ್ಲೂ ಕೂಡ ಅಜಿತ್ ಮುಂದುವರಿಸ್ತಾನೆ, ನಮ್ಮ ತನಿಖೆನಲ್ಲೂ ಕೂಡ ಈ ಭದ್ರನೇ ಕೊಲೆಗಾರ ಅನ್ನೋದಕ್ಕೆ ಸಾಕಷ್ಟು ಪ್ರೂಫ್ ಕೂಡ, ಸಾಕ್ಷಿಗಳು ಕೂಡ ಸಿಗ್ತಾ ಇದೆ. ಈಗಿದ್ದೂ ಕೂಡ ಭಾಗ್ಯಮ್ಮನನ್ನೇ ಬಹಳ ಮಾನಸಿಕವಾಗಿ ಹಿಂಸೆ ಕೊಡೋದ್ರ ಮೂಲಕ ಅವ್ರಿಗೆ ಬಹಳ ತೊಂದರೆ ಕೊಡ್ತಾ ಇದಾರೆ, ನೋವನ್ನು ಉಂಟು ಮಾಡ್ತಾ ಇದಾರೆ. ಇದು ಅಕ್ಷಮ್ಯ ಅಪರಾಧ ಅಲ್ವೇ ಸ್ವಾಮಿಗಳೇ ಅಂತೇಳಿ ನ್ಯಾಯಾಧೀಶರಲ್ಲಿ ವಿನಂತಿಸ್ಕೊಳ್ತಾನೆ ಅಜಿತ್. ವಿನಂತಿಸ್ಕೊಂಡಾಗ ಶ್ರವಣ್ ತಿರುಗೇಟಾಗಿ, ಇಲ್ಲ, ಈಕೆನೇ ಕೊಲೆಗಾರ್ತಿ ಅನ್ನೋದಕ್ಕೆ ಸಾಕ್ಷಿ ನನ್ನಲ್ಲಿದೆ ಅಂತ ಹೇಳಿ ಹೇಳಿ ಮುಂದುವರಿಸ್ತಾರೆ. ಅಲ್ಲಿಗೆ ಅವತ್ತಿನ ಆ ಏನು ವಾದ ವಿವಾದಗಳಿದಾವೆ ಅಷ್ಟಕ್ಕೆ ನಿಂತ್ಕೊಳ್ತದೆ. ಮನೆಗ್ ಬರ್ತಾಳೆ ಭೂಮಿ. ಮನೆಗ್ ಬರ್ತಿದ್ದಾಗೇನೆ ಏನ ಅಜ್ಜಿ ಕೋರ್ಟ್ಗೆ ಹೋಗಿದ್ದಾಳೆ ಅಂತ ಗೊತ್ತಾಗಿ ವಾಚಾಮಗೋಚರವಾಗಿ ಅನ್ನೋಕ್ ಶುರು ಮಾಡ್ತಾಳೆ. ಆದ್ರೆ ಅಜಿತ್ ಬಿಡೋದಿಲ್ಲ. ನನ್ನ ಹೆಂಡತಿ ನನ್ ಜೊತೆ ಬಂದಿದ್ದಾಳೆ, ನಿಮ್ಗೇನ ಅಭ್ಯಂತರ ಅಂತ ಹೇಳಿ ಎಲ್ರಿಗೂ ಕೂಡ ಚಿಮಾರಿ ಹಾಕ್ತಾನೆ. ಅವನಿಗೆ ಮೊದ್ಲೇ ಮನ್ಸ್ ಬೇಸರ ಆಗಿರುತ್ತೆ. ಸ್ವಂತ ಮಾವ ನನ್ ವಿರುದ್ಧವಾಗಿ, ನಾನ್ ಭೂಮಿನ ಮದ್ವೆ ಆದೆ ಅಂತೇಳಿ ನನ್ ವಿರುದ್ಧವಾಗಿನೇ ಕೇಸ್ ತಗೊಂಡು ಕೋರ್ಟಿಗೆ ಬಂದ್ಬಿಟ್ನಲ್ಲ ನಮ್ಮ ಮಾವ, ಇನ್ನೆಂತ ಕೆಟ್ಟ ಬುದ್ಧಿ ಈತನ್ಗೆ ಅಂತೇಳಿ ಅವನ್ಗೆ ಬಹಳ ನೋವಾಗ್ತದೆ ಅಜಿತನ್ಗೆ. ಹಾಗಾಗಿ ಅಜಿತ ಬಿಟ್ಕೊಡೋದಿಲ್ಲ ಭೂಮಿನ. ದಡ ಬರ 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 ಬರನೆ ಮಾಡಿ ಹತ್ತು ಹೋಗ್ಬಿಡ್ತಾನೆ, ಬಹಳ ನೊಂದ್ಕೊಂಡಿರ್ತಾನೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.